ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಹತ್ತೊಂಬತ್ತು ಇವತ್ತು ಆಧುನಿಕ ಭಾರತ ಆಗಿದ್ದರೆ ಅದರ ನಿರ್ಮಾತರು ನೆಹರೂರವರು ಈ ದೇಶದ ಬಡತನವನ್ನು ಹೋಗಿಸ್ತಕ್ಕಂಥ ಮಾಡ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಜೊತೆಗೆ ಅವರು ಮಿಕ್ಸಡ್ ಎಕಾನಮಿ ಮಾಡಲಿಕ್ಕೆ ದೇಶದಲ್ಲಿ ಮಾಡೋದು ಹಾಗಾಗಿ ಆಧುನಿಕ ಭಾರತ ನಿರ್ಮಾಣ ಮಾಡೋದರಲ್ಲಿ ಅವ್ರ ಪಾತ್ರ ಹೇಳೋದು ಜೊತೆಗೆ ಅವರು ಹಸಿರು ಕ್ರಾಂತಿಗಳಿಗೆಲ್ಲ ನಾವು ಕೋಆಪ್ರೇಟಿವ್ ಮೂಮೆಂಟು ಮತ್ತು ವಿಕೇಂದ್ರೀಕರಣ ಇದೆಲ್ಲಕ್ಕೂ ಕೂಡ ಬದ್ಧತೆ ಇದೆ ಅಂತ ನೆಹರು ಅವರು ಹದಿನೇಳು ವರ್ಷಗಳ ಕಾಲ ಪ್ರಧಾನಮಂತ್ರಿ ಅವರು ಹದಿನೇಳು ವರ್ಷದಲ್ಲಿ ಅನೇಕ ಅಣೆಕಟ್ಟೆಗಳನ್ನು ಅನೇಕ ಕೈಗಾರಿಕೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಪಬ್ಲಿಕ್ ಸೆಕ್ಟರ್ ಪಬ್ಲಿಕ್ ಸೆಕ್ಟರ್ನಲ್ಲಿ ಅನೇಕ ಕೈಗಾರಿಕೆಗಳನ್ನು ಮಾಡಿದ್ರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿದ್ರು ಹಾಗಾಗಿ ಇವತ್ತು ದೇಶ ಆರ್ಥಿಕವಾಗಿ ಸಫಲತೆಯನ್ನು ಕಂಡಿದ್ರು ಮತ್ತು ಆಹಾರದ ಸ್ವಾವಲಂಬನೆಯನ್ನು ಕಂಡಿದ್ರೆ ಅವರಾಗ ಅಡಿಪಾಯ ಕಾರಣ ಅಂತಕ್ಕಂಥದ್ದನ್ನು ಇವತ್ತು ಸೊ ಅವ್ರನ್ನ ಗೌರವದಿಂದ ನೆನೀತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ಭಾರತೀಯರು ಕೂಡ ಮಾಡಬೇಕು ಅಂತೇಳಿ ಇಚ್ಛೆ ಪಡ್ತೇನೆ ಯಾಕಂದರೆ ಅವರು ಈ ಆಧುನಿಕ ಭಾರತದ ಅಡಿ ಹಾಕದೇ ಹೋಗಿದರೆ ಇಂಥ ಭಾರತವನ್ನು ನಾವು ಕಾಣಿಸಬೇಕಾಗ್ತದೆ ಇವತ್ತು ಎಕಾನಮಿ ಇಡೀ ಜಗತ್ತಿನಲ್ಲೇ ಐದನೇ ಸ್ಥಾನದಲ್ಲಿದ್ದೀವಿ ನಾವು ಅಂತ ಅದಕ್ಕೆ ಕಾರಣ ಸರ್ ನಿನ್ನೆ ಕೋವಿಡ್ ಸಭೆ ಮಾಡಿದ್ರಿ ಕೆಲವು ಸೂಚನೆಗಳನ್ನು ಆರೋಗ್ಯ ಇಲಾಖೆಗೆ ಕೊಟ್ಟಿದ್ದೀರಿ ಸರ್ ಹೌದು ನಿನ್ನೆ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮತ್ತು ಟಾಸ್ಕ್ ಫೋರ್ಸ್ ಅಧಿಕಾರಿಗಳು ಅವ್ರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೀನಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ರು ಪ್ರಿಪೇರ್ ಆಗಿರಬೇಕು ಯಾವ್ದು ವೆಂಟಿನೇಟರ್ ತೊಂದರೆ ತೊಂದರೆ ಇರ್ಬೋದು ತೊಂದರೆ ಇತ್ತು ಮತ್ತೆ ವಾರ್ಡ್ಗಳಿಗೆ ತೊಂದರೆ ಇರಬಾರ್ದು ಅದನ್ನು ಖಾತ್ರಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸೊ ಈಗ ಸುಮಾರು ಅರವತ್ತ ಐದು ಕೇಸ್ಗಳಿದ್ದಾವೆ ಎಂಬತ್ತಾಗಿದ್ದಾವೆ ಅಂತ ಹೇಳ್ತಾರೆ ಇದು ಅಷ್ಟೊಂದು ಸೀರಿಯಸ್ ಸ್ಟ್ರೈನ್ ಅಲ್ಲ ಬಟ್ ಆದರೂ ಮುನ್ನೆಚ್ಚರಿಕೆ ಇಲ್ಲ ಇರಬೇಕಾಗ್ತದೆ ಮತ್ತು ಮಕ್ಕಳಿಗೆ ಇನ್ನೊಂದು ಹೇಳಿದ್ದೀವಿ ಯಾರಿಗೆ ನೆಗಡಿ ಬರ್ತದೆ ಕೆಂಪು ಬರ್ತದೆ ಜ್ವರ ಬರ್ತದೆ ಅವರ್ಯಾರು ಶಾಲೆಗೆ ಖರೀದಿಸ್ಬೇಡಿ ಅಂತ ಮತ್ತೆ ವಯಸ್ಸಾದವರು ಇದ್ದಾರಲ್ಲ ಮಲ್ಟಿ ಆರ್ಗನ್ ಫೇಲರ್ ಆಗಿರೋರು ವಯಸ್ಸಾಗಿರೋರು ಬೇರೆ ಬೇರೆ ಕಾಯಿಲೆಗಳನ್ನು ಕಾಯಿಲೆಗಳು ತುತ್ತಾಗಿರ್ತಕ್ಕಂಥ ಅವರು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಅಂತ ನೀವು ಕೂಡ ಮಾಸ್ಕ್ ಧರಿಸಿ ಸರ್ ಮಾಸ್ಕ್ ಕಡ್ಡಾಯ ಮಾಡುವಂಥದ್ದು ವ್ಯಾಕ್ಸಿನ್ ಹತ್ತರದ ಚರ್ಚೆ ಆಗಲಿಲ್ಲ ಸರ್ ನಾನು ವ್ಯಾಕ್ಸಿನ್ ಎಲ್ಲ ರೆಡಿ ಮಾಡ್ಕೊಳ್ಳಿ ವ್ಯಾಕ್ಸಿನ್ ಸಿಕ್ಕಿದ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ ಮಾಸ್ಕು ಕಡ್ಡಾಯ ಮಾಡಿ ಅಂತ ಹೇಳಿಲ್ಲ ಯಾರಿಗೆ ವಯಸ್ಸಾಗಿರೋರು ಇದ್ದಾರೆ ಯಾರು ಕಾಯಿಲೆಗಳಿಂದ ಯಾರು ಕಿಡ್ನಿ ಡಿಸೀಸ್ಗಳು ಇದ್ದಾರೆ